ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಅಭ್ರಮಂ ಮಂಗಲಹಿತಂ ಮಜನಂ ಗೌನಂ ಸದಾ ಆನಂದ ತೀರ್ಥಮತುಲಂ ಭಜೆ ತಾಪತ್ರಯ ನಾಶನಂ ಚಿತ್ರೇ ಪ್ರದೇಶ ಗಂಭೀರೈಃ ವಾಕ್ಯಮಾನೇ ಖಂಡಿತೆ ಗುರುಪಾಪಂ ಜಯಂತಿ ಪಾದಶ್ರೀ ಜಯತೀರ್ಥವಾಕ್ ಅರ್ಥಕಲ್ಪಿತಕಲ್ಪೋಯಂ ಪ್ರತ್ಯಕ್ಷ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯ ತಸ್ಮದಿಷ್ಟಾರ್ಥ ಸಿದ್ಧಯೇ ತಪೋ ವಿದ್ಯೆ ವಿರಕ್ತ್ಯಾದಿ ಸದ್ಗುಣೋಗಾಕರಾನಂ ವಾದಿರಾಜ ಗುರುರ್ವಂದೇ ಹಯಗ್ರೀವ ಪದಾಶ್ರಯಾನ್ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರಿಗೆಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ, ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣ ದೇವರು ಮತ್ತೆ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ರಾಯರ ಮೂರ್ತಿಗೆ ಮತ್ತೆ ವಿಜೇಂದ್ರ ತೀರ್ಥರ ಮೂರ್ತಿಗೆ, ಜಯತೀರ್ಥರ ಮೂರ್ತಿಗೆ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಎಲ್ಲರೂ ಬಂದು ಭಗವಂತನ ಕೃಪೆ ಪಾತ್ರರಾಗಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಯಾವ ರೀತಿ ಆಗತ್ತೆ ಅಂದ್ರೆ, ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋದ್ರೆ ಆಗಲ್ಲ. ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋದಾಗ ಕೇಳ್ಬೇಕಂತೆ ನಾವು, ಭಗವಂತ ನಾ ಕರ್ತ ಹರಿಕರ್ತ ಅಂತಾರಂತೆ. ತತ್ಪೂಜಾ ಸರ್ವಶಾಲಿನಃ, ನಾನೇನೋ ಮಾಡ್ತಾ ಇಲ್ಲ ಭಗವಂತ, ನಿನ್ನ ಹತ್ರ ನಾನು ಬಂದಿದ್ದೀನಿ, ಎಲ್ಲ ನಿಂದೆ, ನೀನೇ ಉದ್ಧಾರ ಮಾಡ್ಬೇಕು ನಮ್ಮನ್ನ, ನೀನೇ ನಮ್ಮನ್ನು ಕಾಪಾಡ್ಬೇಕು ಅಂದಾಗ ಆ ರಾಘವೇಂದ್ರ ಸ್ವಾಮಿಗಳು ಕಾಪಾಡ್ತಕ್ಕಂಥವ್ರು ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಅವ್ರು ಹೇಗೆ ಅಂತ ಹೇಳಿದ್ರೆ, ಭಗವಂತನಲ್ಲಿ ವಿಶೇಷವಾಗಿ ಅನುಗ್ರಹ, ವಾಯುದೇವರಲ್ಲಿ ಅನುಗ್ರಹ ಆಗ್ತಕ್ಕಂಥದ್ದು ಅವ್ರಿಗೆ ವಿಶೇಷವಾಗಿದೆ. ಅದಕ್ಕೋಸ್ಕರವಾಗಿ ಇದೇ ಹದಿಮೂರನೇ ತಾರೀಕು ಹನುಮ ಜಯಂತಿ ಅಂತ ಬರ್ತಾ ಇದೆ. ಹನುಮದ್ ವ್ರತ ಅಂತಾರೆ, ಹನುಮ ಜಯಂತಿ ಅಂತಾರೆ. ಅದಕ್ಕೋಸ್ಕರವಾಗಿ ಹನುಮಂತ ದೇವರ ಬಗ್ಗೆ ವಿಶೇಷವಾಗಿ ವರ್ಣನೆಯನ್ನು ಮಾಡೋಣ. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮಯೇವ ಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕ. ಹನುಮಂತ ದೇವರನ್ನು ನೆನೆಸ್ಕೊಂಡಾಗ ಏನು ವಿಶೇಷವಾಗಿ ಅನುಗ್ರಹ ಆಗುತ್ತೆ ಅಂತಂದ್ರೆ, ಭಗವತ್ ಕಾರ್ಯ ಸಾಧಕ, ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಹೇಗೆ ಸಿದ್ಧಿ ಆಗುತ್ತೆ ಅಂತ ಹೇಳಿದ್ರೆ, ಒಂದೊಂದು ಗ್ರಾಮಗಳಲ್ಲೂ ಒಂದು ಹಳ್ಳಿಗಳಲ್ಲೂ ಹನುಮಂತ ದೇವರ ಒಂದು ದೇವಸ್ಥಾನ ಇದೆ. ಅವನು ಹನುಮಂತ ದೇವರ ಕಂಬ ಆಗಿರ್ಬೋದು, ಹನುಮಂತ ದೇವಸ್ಥಾನ ಆಗಿರ್ಬೋದು, ಇವೆಲ್ಲ ಇದೆ. ಯಾಕೆಂದ್ರೆ ಊರಿಗೆ ಒಂದು ಗ್ರಾಮ ದೇವತೆಗಳು ಹೇಗಿರ್ತಾರೋ ಆ ಗ್ರಾಮ ದೇವತೆಗಳಲ್ಲಿ ಒಂದು ನಮ್ಮ ಹನುಮಂತ ದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಅದರಲ್ಲೂ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವ್ಯಾಸರಾಜರಾದ ಕಾಲದಲ್ಲಿ ಏಳ್ನೂರ ಮೂವತ್ತ್ ನಾಲ್ಕು ವ್ಯಾಸರಾಜರು ಹನುಮಂತ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲಿ ಎಲ್ಲಿ ಗ್ರಾಮಕ್ಕೆ ಹೋಗ್ತಾರೆ ಆ ಎಲ್ಲಾ ಗ್ರಾಮದಲ್ಲೂ ಹನುಮಂತ ದೇವರನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಹೇಗೆ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರು ಎಲ್ಲಿ ಪೂಜೆಯನ್ನು ಮಾಡ್ತಾರೋ, ಅಲ್ಲಿ ವ್ಯಾಸರಾಜರು ಎಲ್ಲಿ ಪೂಜೆಯನ್ನು ಮಾಡ್ತಾರೋ, ರಾಮದೇವರ ಪೂಜೆಯನ್ನು ಎಲ್ಲಿ ಮಾಡ್ತಾರೋ ಅವರು ಆ ಪೂಜೆ ಮಾಡಿದಾಗ ನಮ್ಮ ಧೂಪಂಗಾರ ಅಂತ ಮಾಡ್ತೀರಿ. ಆ ಧೂಪಂಗಾರವನ್ನು ಮಾಡಿದಾಗ ಆ ಧೂಪ ಅಂದ್ರೆ ವಿಶೇಷವಾಗಿ ಆ ಕೆಂಡ ಅಂತ ಕರೀತಾರೆ. ಅದಕ್ಕೆ ಧೂಪವನ್ನ ಹಾಕಿ ಕೆಂಡದಿಂದ ನಾವು ವಿಶೇಷವಾಗಿ ಮಾಡಿ ನಾವು ಇಲ್ಲಿ ಅಂಗಾರ ಅಂತ ಹಚ್ಕೊಂತೀರಿ. ಇವತ್ತು ಏಕಾದಶಿ ಆಗಿರೋದ್ರಿಂದ ವಿಶೇಷವಾಗಿದೆ. ಈ ಅಂಗಾರವನ್ನು ಹಚ್ಕೊಂತೀರಿ. ಈ ಅಂಗಾರವನ್ನು ಹಚ್ಕೊಂಡಾಗ ಆ ಅಂಗಾರದಲ್ಲಿ ಆ ಭಗವಂತನ ಪ್ರಾರ್ಥನೆ ಮಾಡಿ ಒಂದು ಕಲ್ಲಿರುತ್ತೆ, ಆ ಕಲ್ಲಿನ ಮೇಲೆ ಬರೆದು ಬಿಡ್ತಾರಂತೆ. ಆ ಬರೆದಾಗ ನಲವತ್ತೆಂಟು ದಿನಗಳಲ್ಲಿ ಮುಖ್ಯ ಪ್ರಾಣದೇವರು ವಿಶೇಷವಾಗಿ ಅನುಗ್ರಹ ಮಾಡ್ತಾರಂತೆ. ಅದೇ ರೀತಿಯಾಗಿರ್ತಕ್ಕಂಥದ್ದು ನಮ್ಮಲ್ಲಿ ಮುಖ್ಯ ಪ್ರಾಣದೇವರು, ಅದೇ ಶ್ರೀಪಾದರಾಜರಾಗಿರ್ತಕ್ಕಂಥ ಕಲಾರ್ಜಿತವಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರು ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಬಿಚ್ಚಾಲಿ ಕ್ಷೇತ್ರದಿಂದ ತಂದು ವಿಶೇಷವಾಗಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಅದಕ್ಕೋಸ್ಕರವಾಗಿ ಅಂತ ಹನುಮಂತ ದೇವರ ಒಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂದ್ರೆ ಅದ್ಭುತ ಅಲ್ವಾ? ಯಾಕೆಂದ್ರೆ ಎಂತ ಶ್ರೀಮಂತನಂತನು ಹನುಮಂತ ದೇವರು ವಿಶೇಷವಾಗಿ ಎಲ್ಲರನ್ನೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೆ ದಾಸರು ಹೇಳ್ತಾರೆ, ಪುರಂದರದಾಸರು ವಿಶೇಷವಾಗಿ ವರ್ಣನೆ ಮಾಡ್ತಾರೆ. ಸರ್ಜನರಿಗೆ ಭಯವೋ ಇನ್ಯಾತ ಕೈಯ ಸಂಜೀವರಾಯರ ಸ್ಮರಣೆ ಮಾಡಿದ ಮೇಲೆ ಅಂಜಿಕಿನ್ಯಾತ ಕೈಯ, ಸರ್ಜನರಿಗೆ ಭಯವೋ ಇನ್ಯಾತ ಕೈಯ. ನಮ್ಮ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯನ್ನು ಯಾರು ಮಾಡ್ತೀರಾ? ರಾಯರೇ ರಾಯರೇ ಗುರುಗಳೇ ಅಂತೀರಾ, ಅವರೆಲ್ಲ ಸಜ್ಜನರು. ಆ ಸಜ್ಜನರನ್ನ ತಗೊಂಡೋಗಿ ಯಾರ ಹತ್ರ ಬಿಡ್ತಾರೆ? ರಾಯರು ಹನುಮಂತ ದೇವರ ಬಿಡ್ತು ಬಿಡ್ತಾರೆ. ಅದಕ್ಕೋಸ್ಕರ ಹನುಮಂತ ದೇವರು ಹೇಳ್ತಾರಂತೆ, ನಾವೆಲ್ಲ ಸಜ್ಜನರನ್ನ ಯಾರು ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರು. ಅದರಲ್ಲೂ ವಿಶೇಷವಾಗಿ ನಮ್ಮ ಕಲಿಯುಗದ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದೇ ರೀತಿಯಾಗಿ ಆ ಸಜ್ಜನರನ್ನ ಉದ್ಧಾರ ಮಾಡ್ತಕ್ಕಂಥವ್ರು ಹನುಮಂತ ದೇವರು. ಹನುಮಂತ ದೇವರ ಅನುಗ್ರಹ ಎಲ್ಲರಿಗೂ ಆಗಬೇಕು ಅಂತೇಳಿ ಸಜ್ಜನರಿಗೆ ಭಯವೋ ಇನ್ಯಾತ ಕೈಯ ಸಂಜೀವರಾಯರ ಸ್ಮರಣೆ ಮಾಡಿದ ಮೇಲೆ ಆ ಸಂಜೀವರಾಯರಾಗಿರ್ತಕ್ಕಂಥ ಹನುಮಂತ ದೇವರು ನಮಗೆ ಕಾಯಿಲೆಗಳು, ರುಜಿನ ರೋಗಗಳೆಲ್ಲ ಬರುತ್ತೆ. ಆ ರೋಗಗಳು ಬಂದಾಗ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀರಿ, ಭಗವಂತ ಇಂಥ ಕಾಯಿಲೆ ಎಲ್ಲ ಕೊಟ್ಟಿದ್ಯೋ ನೀನೇ ಉದ್ಧಾರ ಮಾಡ್ಬೇಕಪ್ಪ ಅಂತ ಹೇಳ್ತೀರಿ. ಅದಕ್ಕೋಸ್ಕರವಾಗಿ ಆ ಸಂಜೀವರಾಯರು, ಸಂಜೀವಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಅರ್ಥವಿದೆ. ಅದಕ್ಕೆ ಹೇಳ್ತಾರೆ, ಅಕಾಲ ಮೃತ್ಯುರಣಂ ಸರ್ವ ವ್ಯಾಧಿ ನಿವಾರಣಂ ವಿಷ್ಣುಪಾದೋದಕಂ ಭಾವನಂ ಶುಭಂ ಪ್ರಥಮಂ ಕಾಯಸಿದ್ಧರ್ಥಂ ತೃತೀಯಂ ಧರ್ಮಸಾಧನಂ ತೃತೀಯಂ ಮೋಕ್ಷಮಾಪ್ನೋತಿ ಏವಂ ತೀರ್ಥಂ ತಿದಾಪವೇ. ಅದರಲ್ಲೂ ಭಗವಂತ ಹೇಗೆ ಹೇಳ್ತಾನೆ ಅಂದ್ರೆ, ಶರೀರೇ ಜರ್ಜರೇ ಭೂತೆ ವ್ಯಾಧಿಗ್ರಸ್ತ ಕಲೇ ಪರೇ ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋರಿ. ಈ ಮಂತ್ರವನ್ನು ಪಠನೆ ಮಾಡಿ ರಾಯರ ಮೂರ್ತಿಗೆಯನ್ನು ಒಂದು ಲೋಟದಲ್ಲಿ ಹಾಕೊಂಡು ನಾವು ವಿಶೇಷವಾಗಿ ಕುಡಿದಾಗ ಒಂದು ಚೂರು ಹಾಕ್ಬೇಕಷ್ಟೇ. ರಾಯರ ಮೂರ್ತಿಗೆ ಅಂದ್ರೆ ಜಾಸ್ತಿ ಹಾಕೊಂಡು ಒಂದೇ ಒಂದು ಹನಿ ಹಾಕಿ ಕುಡಿದಾಗ ನಮ್ಮ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದೇ ರೀತಿಯಲ್ಲಿ ಆ ಮುಖ್ಯ ಪ್ರಾಣದೇವರ ಅನುಗ್ರಹ ಹೇಗಿರುತ್ತೆ ಅಂತ ಹೇಳಿದ್ರೆ, ಆ ರಾಯರು ವಿಶೇಷವಾಗಿ ಏನೇ ಒಂದು ಕೊಡಬೇಕಾದ್ರೂ ನಮ್ಮ ಮುಖ್ಯ ಪ್ರಾಣದೇವರ ಹತ್ರ ಹೋಗಿ ಕೇಳ್ತಾರಂತೆ ಅವರು, ನಾ ಕೊಡ್ತಾ ಇದೀನೋ ಮಾಡ್ಬೋದೇನೋ ಅಂತ ಕೇಳ್ತಾರಂತೆ. ಅದಕ್ಕೋಸ್ಕರ ಸಂಜೀವರಾಯರ ಸ್ಮರಣೆ ಮಾಡಿದ ಮೇಲೆ ಅಂಜಿಕಿನ್ಯಾತ ಕೈಯ ಸರ್ಜನರಿಗೆ ಭಯಬೋಯಿನ್ಯಾತ ಕೈಯ ರೋಮ ರೋಮಕ್ಕೆ ಕೋಟಿ ಲಿಂಗವೂ ಧರಿಸಿದ ವಿಮಾನ ನೆನೆದರೆ ಹಾರಿ ಹೋಗದೆ ಪಾಪ. ಎಲ್ಲಿ ರೋಮಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಯಿಲೆ ರುಜಿನಗಳೆಲ್ಲ ಇರುತ್ತೆ, ಅದೆಲ್ಲನೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅಂತ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರ ವಿಶೇಷ ಅನುಗ್ರಹ, ನಮ್ಮ ರಾಯರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂದ್ರೆ, ಒಂದು ಹನುಮಂತ ಜಯಂತಿ ಬರ್ತಕ್ಕಂಥದ್ದು ನಾಳೆ ಶುಕ್ರವಾರನೇ ವಿಶೇಷವಾಗಿ ಬಂದಿದೆ, ಹದಿಮೂರನೇ ತಾರೀಕು. ಅವತ್ತಿನ ದಿವಸ ವಾಯುಸ್ತುತಿ ಪುನಶ್ಚರಣೆ, ಬಹುಮಾನ ಹೋಮ, ಮತ್ತೆ ಹನುಮಂತ ದೇವರಿಗೆ ಮಧು ಅಭಿಷೇಕ ಅಂತ ಬಹಳ ಪ್ರೀತಿ ಅಂತೆ. ಅದಕ್ಕೋಸ್ಕರ ವಾಯುಸ್ತುತಿಯಿಂದ ಮಾಡ್ಬೇಕಂತೆ. ಹೇಗೆ ವಾಯುಸ್ತುತಿಯಿಂದ ಮಾಡಿದಾಗ ನಮ್ಮ ರುಜಿನ ರೋಗಗಳೆಲ್ಲ ಹೇಗೆ ಹೋಗುತ್ತೆ ಅಂತ ಹೇಳಿದ್ರೆ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮಧ್ವಾಚಾರ್ಯರು ಒಂದು ಸ್ತೋತ್ರವನ್ನು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಆ ತ್ರಿವಿಕ್ರಮ ಪಂಡಿತಾಚಾರ್ಯ ಮಾಡಿರ್ತಕ್ಕಂಥ ಸ್ತೋತ್ರ. ಆ ತ್ರಿವಿಕ್ರಮ ಪಂಡಿತಾಚಾರ್ಯರು ಸಾಕ್ಷಾತ್ ನಮ್ಮ ಗುರುಗಳಾಗಿರ್ತಕ್ಕಂಥ ಮಧ್ವಾಚಾರ್ಯರನ್ನು ನೋಡಕ್ ಬಂದ್ರಂತವ್ರು. ಅವ್ರ ಹತ್ರ ವಾದ ಮಾಡಕ್ ಬಂದಾಗ ಆಗ ಅವ್ರ ವಾದದಲ್ಲಿ ಅವ್ರಿಗೆ ಜ್ಞಾನೋದಯ ಹೇಗಾಯ್ತು ಅಂತ ಹೇಳಿ ತ್ರಿವಿಕ್ರಮ ಪಂಡಿತಾಚಾರ್ಯ ಇವ್ರು ನೋಡ್ತಾ ನೋಡ್ತಾನೆ ಒಳ್ಳೆ ಜ್ಞಾನೋದಯ ಆಯ್ತು ಅಂತ ಅವ್ರಿಗೆ. ನಾನ್ ತಪ್ಪು ಮಾಡ್ತಾ ಇದ್ದೀನೋ ಭಗವಂತ, ನಿನ್ನಲ್ಲಿ ನಿಮ್ಮಲ್ಲಿ ಬಂದು ನಾನು ಉದ್ಧಾರಣೆ ಮಾಡಿಸ್ಕೊಂಡು ನಿಮ್ಮಲ್ಲಿ ನಾನು ಐಕ್ಯ ನಮ್ಮ ನಿಮ್ಮಲ್ಲೇ ನಾನು ಸೇರ್ತೀನಪ್ಪ ಅಂತ ಹೇಳಿದಾಗ ಅವಾಗ ಹೇಳಿದಂತೆ ಆ ಮಧ್ವಾಜಿ ತ್ರಿವಿಕ್ರಮ ಪಂಡಿತಾಚಾರ್ಯ ಮಾಡಿದ್ರಂತೆ ಗ್ರಂಥಗಳು ಸುಂದರ ಸುಂದರಕಾಂಡ, ವಾಯುಸ್ತುತಿ ಇವೆಲ್ಲ ಮಾಡಿದಾಗ ಅಪಾಂತಸ್ಮಾನ್ ಪುರುಹೂತ ವೈರಿ ಬಲವನ್, ಅದಕ್ಕಿಂತ ಮುಂಚೆ ಶ್ರೀಮದ್ ವಿಷ್ಣಂಗ್ರ ನಿಷ್ಠಾತಿ ಗುಣಗುರುತಮ ಶ್ರೀಮದಾನಂದ ತೀರ್ಥ ತ್ರೈಲೋಕ್ಯಾಚಾರ್ಯ ಪಾದೋಜ್ವಲ ಜಲ ಜಲ ಸ್ಪಾಂಸವೋ ಅಸ್ಮಾನ್ ಪುನಂತೋ, ಈ ಸ್ತೋತ್ರವನ್ನೆಲ್ಲ ಮಾಡ್ಕೊಂಡ್ ಬಂದ್ಕೊಟ್ರು. ಆ ಮಾಡಿದಾಗ ಮಧ್ವಾಚಾರ್ಯರ ಗುರುಗಳ ಹತ್ರ ಕೊಟ್ಟಾಗ, ಗುರುಗಳೇ ನಿಮ್ಗೆ ಅರ್ಪಿತ ಆಗ್ಬೇಕು ಅಂದ್ರು. ಲೇ ನನಗೇನು ಅರ್ಪಿತ ಆಗ್ಬೇಕು, ನಾನಲ್ವೋ, ನನಗಿನ್ನ ದೊಡ್ಡವನು ಇದನೋ, ಯಾರು ಗೊತ್ತೇನೋ ಅವರು. ಪಾಂತಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾತಿದ್ಘಟ ಕುಂಭ ಉಚ್ಚ ಆದ್ರಿನಾದ್ರಿ ಕಪಟ ಪ್ರತ್ಯೇಕ ವಜ್ರಾಯುತ ಶ್ರೀಮತ್ಕಂಠೀರವಸ್ಯ ಪ್ರದಸುನಕರ ದಾರಿತಾರಾತಿ ದೂರ ಪ್ರಧ್ವಸ್ಪಧ್ವಾಂತ ಶಾಂತ ಪ್ರವಿತತ ಮನಸಾ ಭಾವಿತ ಅನಾಕಿ ಬೃಂದೈ ಲಕ್ಷ್ಮೀಕಾಂತ ಸಮಂತತೋ ವಿಗದಯನ್ನೇ ವೇತು ಸಮಂ ಪಶ್ಯಾಮುತ್ತಮ ವಸ್ತು ದೂರತರತೋ ಅಪಾಸ್ತಂ ರಸೋ ಯೋಷ್ಟಮ ಯದ್ರೋಷೋತ್ಕರ ದಕ್ಷಿಣೇತ್ರ ಕುಡಿಲ ಪ್ರಾಂತೋದಿತಾಗ್ನೇ ಸ್ಫುರತ್ ಕರ್ಜೋತೋಪವಿಶ್ವಲಿಂಗ ವಿಜಿತ ಬ್ರಹ್ಮೇಶ ಶಕ್ರೋತ್ಕರ.
ಇಂಥ ಮಧ್ವಾಚಾರ್ಯರು ಈ ಶ್ಲೋಕವನ್ನು ಮಾಡಿದ್ರು. ಯಾಕೆ ಶ್ಲೋಕವನ್ನು ಮಾಡಿದ್ರು? ಈ ಶ್ಲೋಕವನ್ನು ಯಾಕೆ ಮಾಡ್ಬೇಕಾಗಿತ್ತು ಅಂತಂದ್ರೆ, ಆ ಕೃತಯುಗದಲ್ಲಿ ಪ್ರಹ್ಲಾದ ರಾಜರಿಗೋಸ್ಕರವಾಗಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಿರ್ತಕ್ಕಂಥವ್ರು ನರಸಿಂಹದೇವರು. ಆ ನರಸಿಂಹದೇವರ ಸ್ತುತಿಯನ್ನ ಪಾರಾಯಣವನ್ನು ಮಾಡಿದ್ರು ಅವರು, ನಖಸ್ತುತಿ ಅಂತ ವಿಶೇಷವಾಗಿ ಮಾಡಿದ್ರು. ಯಾಕೆ ಮಾಡಿದ್ರು ಅಂತಂದ್ರೆ, ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಪ್ರಹ್ಲಾದ ರಾಜರಾಗಿ ಅವತಾರವನ್ನು ಮಾಡ್ತಾ ಇದ್ದಾರೆ, ವ್ಯಾಸರಾಜರಾಗಿ ಅವತಾರವನ್ನು ಮಾಡ್ತಾರೆ, ಬಾಹ್ಲೀಕರಾಗಿ ವ್ಯಾಸರಾಜರಾಗಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ಅವತಾರ ಮಾಡ್ತಿದ್ದಾರೆ ಅಂತೇಳಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಅವರೇ ನಮ್ಮ ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ ಅಂತೇಳಿ ಹಂಗೆ ಆಗಿನ ಆಗಿನ ಮಧ್ವಾಚಾರ್ಯ ಕಾಲದಲ್ಲೇ ಮಧ್ವಾಚಾರ್ಯರೇ ವಿಶೇಷವಾಗಿ ವರ್ಣನೆ ಮಾಡ್ಬಿಟ್ರು. ಆಯ್ತು, ಅಂತ ಮಹಾನುಭಾವರವರು ಅಂತ. ಅದಕ್ಕೋಸ್ಕರವಾಗಿ ಅಂತ ಗುರುಗಳ ಒಂದು ಸೇವೆ, ನಮ್ಮ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರು ವಿಶೇಷವಾಗಿ ಯಾವಾಗ ನಾವು ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡ್ತೀರಿ, ಜನ್ಮಾದಿ ವ್ಯಾಧಿಪಾದಿ ಪ್ರತಿಹತಿ ವಿರಹ ಪ್ರಾಪಕಾಣಾಂ ಗುಣಾಣಾಂ ಅಗ್ರಾಣಾಂ ಅರ್ಪಕಾಣಾಂ ಚಿರಬುಧ ಚಕಿತ ನಂದ ಸಂದೋತಾನಾಂ ಏತೇಷಾಂ ಏಷ ದೋಷ ಪ್ರಮುಚಿತ ಮನಜ ದ್ವೇಷಣಾಂ ದೂಷಕಾಣಾಂ ದೈತ್ಯಾನಾಂ ಆರ್ತಿಮಂದೈ ತಮಸಿ ವಿದತತಾಂ ಸಂಸ್ತವೇ ನಾಶಿಶಕ್ತ. ಈ ಮಂತ್ರದಿಂದ ನಮ್ಮ ಜನ್ಮದಲ್ಲಿರ್ತಕ್ಕಂಥ, ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವುದೇ ಒಂದು ರುಜ ನರೋಗಗಳಿದ್ರು ಎಲ್ಲವನ್ನು ಪರಿಹಾರ ಮಾಡ್ತಕ್ಕಂಥವ್ರು ನಾವು ಹನುಮಂತ ದೇವರು. ಅದರಲ್ಲೂ ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ, ಗುರುಗಳ ದೇಹದಿಂದ, ಹನುಮಂತ ದೇವರ ಅನುಗ್ರಹದಿಂದ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂಥ ಹನುಮಂತ ದೇವರ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಮರಣೆ, ವಾಯುದೇವರ ಅನುಗ್ರಹ, ಹನುಮಂತ ದೇವರೇ, ಭೀಮಸೇನ ದೇವರೇ, ಮಧ್ವರಾಯರ ಅನುಗ್ರಹ ಎಲ್ಲರಿಗೂ ಆಗಬೇಕು. ಅವ್ರ ಏನೇನು ಕಷ್ಟಗಳಿದೆ ಆ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಬೇಕು. ಯಾವುದು ಏನು ಬೇರೆ ತರ ಏನೂ ಮಾಡೋದು ಬೇಡ. ಭಗವಂತನಿಗೆ ಅಭಿಷೇಕವನ್ನು ಮಾಡಿ, ಮಧು ಅಭಿಷೇಕವನ್ನು ಮಾಡಿ, ಜೇನುತುಪ್ಪದ ಅಭಿಷೇಕವನ್ನು ಮಾಡಿ, ಬೆಣ್ಣೆ ಅಲಂಕಾರವನ್ನು ಮಾಡಿ, ಇಂಥವೆಲ್ಲ ಮಾಡಿದಾಗ ವಾಯುದೇವರಿಗೆ ವಿಶೇಷ ತೃಪ್ತಿ ಆಗ್ಬಿಡ್ತಾರಂತ. ಆ ತೃಪ್ತಿ ಆಗಿದ ತಕ್ಷಣ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಇಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ, ರಾಯರ ಭಕ್ತರಿಗೆಲ್ಲ ರಾಯರು ಅನುಗ್ರಹವನ್ನು ಮಾಡ್ತಕ್ಕಂಥ ಈ ಚಾನಲ್ ಅನ್ನ ನಮ್ಮ ಕ್ಷೇತ್ರಾಭಿಮಾನ ದೇವತೆ ಆಗಿರ್ತಕ್ಕಂಥ ಜ್ವಾಲಾಭವರೋಗಿತ ಲಕ್ಷ್ಮೀ ನರಸಿಂಹ ದೇವರು, ನವನರಸಿಂಹ ದೇವರು, ವಿಶೇಷವಾಗಿ ಹನುಮಂತ ದೇವರು, ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ, ಯಾರಿಗೆ ಯಾರಿಗೆ ಏನು ಏನು ಕಷ್ಟಗಳಿದೆ ಆ ಕಷ್ಟ ಎಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ನಮ್ಮ ಗುರುಗಳು. ವಿಶೇಷವಾಗಿ ಎಲ್ಲರನ್ನೂ ಅನುಗ್ರಹ ಮಾಡಲಿ ಅಂತೇಳಿ ಹನುಮಂತ ದೇವರ ಹದಿಮೂರನೇ ತಾರೀಕು ವಿಶೇಷವಾಗಿ ಹನುಮ ಜಯಂತಿ ಇರೋದ್ರಿಂದ ಹನುಮಂತ ದೇವರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿ, ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕ. ನಾ ಮಾಡ್ತಕ್ಕಂಥ ಕೆಲಸದಲ್ಲಿ ವಿಶೇಷವಾಗಿ ಹನುಮಂತ ದೇವರ ಅನುಗ್ರಹ ಇರಲೇಬೇಕು. ಯಾಕಂದ್ರೆ ಇವತ್ತಿನ ದಿವಸ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ಗಾಳಿ, ಇಲ್ಲಿ ಎಣ್ಣೆ ರೂಪದಲ್ಲಿ ಭಗವಂತ ಇರ್ತಾನೆ, ಮಾತಾಡ್ಬೇಕಾದ್ರೆ ಭಗವಂತ ವಿಶೇಷವಾಗಿ ಲಕ್ಷ್ಮೀದೇವಿ ವಿಶೇಷ ಬತ್ತಿ ರೂಪದಲ್ಲಿರ್ತಾಳೆ. ನಾವು ಮಾತಾಡೋದೆಲ್ಲ ವಿಶೇಷವಾಗಿ ಅಗ್ನಿ, ಅದೇ ದೀಪದ ಜ್ಯೋತಿ ಪರಬ್ರಹ್ಮ ದೀಪೇನ ಪರಾಗಿಣೆ ದೀಪೇನ ಹರಿತೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ದೀಪದಲ್ಲಿ ಹೇಗೆ ಎಣ್ಣೆ ಇರುತ್ತೋ, ಹೇಗೆ ಬತ್ತಿ ಇರುತ್ತೋ, ಹೇಗೆ ಪ್ರಜ್ವಲವಾಗಿ ಉರಿಯುತ್ತೋ ಅದೆಲ್ಲ ನಾರಾಯಣ, ಲಕ್ಷ್ಮಿ ಮತ್ತೆ ವಾಯುದೇವರು. ವಾಯುದೇವರ ಅನುಗ್ರಹ ಇತ್ತು ಅಂತ ಹೇಳಿದ್ರೆ ಎಲ್ಲೋದು ಜಯಿಸ್ಬೋದು ನಾವು. ಅದಕ್ಕೋಸ್ಕರ ಅವರ ಅನುಗ್ರಹ ಇಲ್ಲ ಅಂತ ಹೇಳಿದ್ರೆ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮರು. ಈ ಜೀವವನ್ನು ಕೊಡ್ತಕ್ಕಂಥವ್ರು, ಜೀವಕ್ಕೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರೆ ನಮ್ಮ ಮುಖ್ಯ ಪ್ರಾಣದೇವರು. ಆ ಮುಖ್ಯ ಪ್ರಾಣದೇವರ ಅನುಗ್ರಹ. ಅದಕ್ಕೆ ಇನ್ನೂ ದಾಸರು ಹೇಳ್ತಾರಂತೆ, ಬಂಡಿ ಹನ್ನವ ನುಂಗಿತು ಕೂಸು, ಭಕನ ಪ್ರಾಣವ ಹಿಂಡಿತು ಕೂಸು, ಮಧ್ವ ಮತವನ್ನು ಧರಿಸಿತು ಕೂಸು, ಮಧ್ವರಾಯರ ಹೆಸರಿನ ಕೂಸು, ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣರ ಕಂಡೀರ, ಬಾಲನ ಕಂಡೀರ, ಬಲವಂತನ ಕಂಡೀರ. ಇಂಥ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರ ಒಂದು ಸ್ಮರಣೆಯನ್ನು ಮಾಡಿದಾಗ, ರಾಯರ ಸ್ಮರಣೆಯನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಗಳೆಲ್ಲ ಓಡೋಗ್ಬಿಡುತ್ತಂತೆ. ಯಾರಿಗೆ ಏನೇನು ದುಷ್ಟ ಶಕ್ತಿಗಳಿದೆ, ಯಾವ್ಯಾವ ಏನೇನು ಕರ್ಮಗಳು ಮಾಡಿರ್ತೀರಿ, ಆ ಕರ್ಮ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಅನುಗ್ರಹ ಚಾನಲ್ ಅಂತಕ್ಕಂಥ ನಮ್ಮ ಕ್ಷೇತ್ರ ಶ್ರೀ ಕ್ಷೇತ್ರ ರಾಯರ ಮಠದ್ದೇ ಇದು. ಎಲ್ಲರೂ ನೋಡಿ. ಹಂಸನಾಮ ಪಕ್ಷಿ ಆಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।